MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ನುಡಿದಂತೆ ನಡೆದಿರುವ ಜೆಡಿಎಸ್ ಮುಖಂಡರಾದ ನಗವಾರ ಎನ್ ಆರ್ ಸತ್ಯಣ್ಣರವರು ಮುಳಬಾಗಿಲು ತಾಲೂಕಿನ ನಂಗ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎನ್ ಕುರುಬರಹಳ್ಳಿ ಗ್ರಾಮದ ಓಂ ಶಕ್ತಿ ದೇವಸ್ಥಾನದ ನಿರ್ಮಾಣಕ್ಕಾಗಿ ಅಲ್ಲಿನ ಗ್ರಾಮಸ್ಥರು ನಗವಾರ ಎನ್ ಆರ್ ಸತ್ಯಣ್ಣರವರು ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆರ್ಥಿಕ ಸಹಾಯವನ್ನು ಕೇಳಿರುತ್ತಾರೆ. ಈ ದೇವಸ್ಥಾನದ ನಿರ್ಮಾಣಕ್ಕಾಗಿ ನಿಮ್ಮ ಕೈಲಾದಷ್ಟು ಈ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು ಮತ್ತು ದೇಣಿಗೆಯನ್ನು ನೀಡಬೇಕೆಂದು ಮನವಿ ಮಾಡಿದರು. ಅದಕ್ಕೆ ಸ್ಪಂದಿಸಿದ ನಗವಾರ ಎನ್ ಆರ್ ಸತ್ಯಣ್ಣರವರು ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂದು ಘೋಷಣೆ ಮಾಡಿದರು. ನುಡಿದಂತೆ ಇವತ್ತು ಎನ್ ಕುರುಬರಹಳ್ಳಿ ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳ ಬಸ್ಸುಗಳಿಗೆ ಚಾಲನೆ ನೀಡಲು ಬಂದಿದ್ದ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಮತ್ತು ರೋಟರಿ ಕ್ಲಬ್ನ ಹಾಲಿ ಅಧ್ಯಕ್ಷರಾದ ನಗವಾರ ಎನ್ ಆರ್ ಸತ್ಯಣ್ಣರವರು ಕೊಟ್ಟ ಮಾತಿನಂತೆ ಗ್ರಾಮಸ್ಥರಿಗೆ 1 ಲಕ್ಷ ರೂಪಾಯಿಗಳನ್ನು ಹಸ್ತಾಂತರ ಮಾಡಿರುತ್ತಾರೆ. ಹಸ್ತಾಂತರ ಮಾಡಿದ ಸಂದರ್ಭದಲ್ಲಿ ಇನ್ನಷ್ಟು ಮುಂದಿನ ದಿನಗಳಲ್ಲಿ ನನ್ನ ಕೈಲಾದಷ್ಟು ಈ ದೇವಸ್ಥಾನದ ನಿರ್ಮಾಣಕ್ಕೆ ಸಹಾಯ ಮಾಡುತ್ತೇನೆ ಎಂದು ಈ ಮೂಲಕ ಹೇಳಿರುತ್ತಾರೆ. ಅದೇ ರೀತಿ ಗ್ರಾಮಸ್ಥರು ಮತ್ತು ಮುಖಂಡರೆಲ್ಲರೂ ಸೇರಿ ನಗವಾರ ಎನ್ ಆರ್ ಸತ್ಯಣ್ಣರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಮತ್ತು ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಈ ಭಾಗಕ್ಕೆ ಮುಂದುವರಿಯಲಿ ಮತ್ತು ರಾಜಕೀಯವಾಗಿ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿ ಎಂದು ಈ ಮೂಲಕ ಈ ಗ್ರಾಮಸ್ಥರು ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿರುತ್ತಾರೆ.
ಈ ದಿನ ನಮ್ಮ ಗ್ರಾಮಕ್ಕೆ ಬಂದು ಬಸ್ಸುಗಳಿಗೆ ಚಾಲನೆ ಕೊಟ್ಟಂತಹ ಸಮಾಜ ಸೇವಕರು ಎನ್ ಆರ್ ಸತ್ಯಣ್ಣವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ಹಿರಿಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ದೇವಸ್ಥಾನಕ್ಕೆ ಧನ ಸಹಾಯವನ್ನು ಮಾಡಿರತಕ್ಕಂಥ ಸತ್ಯಣ್ಣವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ದಿನ ಇಲ್ಲಿ ಬಂದು ಸತ್ಯಣ್ಣ ಅವ್ರಿಗೆ ಫಸ್ಟ್ ಮೈ ಎಲ್ಲರಿಗೂ, ಇಲ್ಲಿರೋ ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಮ್ಗೆ ಈ ಗ್ರಾಮಸ್ಥರಿಗೆ ಹೆಲ್ಪ್ ಮಾಡಿರೋದಕ್ಕೆ ಎಲ್ಲರ ಕಡೆಯಿಂದ ಧನ್ಯವಾದಗಳು.
ఈ పొద్దు మా ఎన్ కురుబరహಳ್ಳಿ గ్రామానికి ఓం శక్తి దేవస్థానానికి సాయం చేస్తున్నాడు. మా పరుముల సత్యాన్న వాళ్ళకి ఎప్పటికీ మేము సాయం చేస్తాము, ఇంకా మాకు చేయాలని 1 లక్ష రూపాయలు మాకు అమౌంట్ ఇచ్చినారు దేవస్థానంకి. వాళ్ళకి మేము ఎప్పుడూ రుణపడి ఉంటాము, వాళ్ళు దీంట్లోనే మేము నడుచుకుంటామని మాటిస్తాము. మా ఊర్లో ఆశీర్వాదం అంతా వాళ్ళకే ఉంటుంది.
ಎಲ್ರಿಗೂ ನಮಸ್ಕಾರ. ಏನು ಈ ದಿನ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಗೆ ರೋಟರಿ ಕ್ಲಬ್ ಅಧ್ಯಕ್ಷರಾದಂಥ ನಮ್ಮ ನಗವಾರ ಎನ್ ಆರ್ ಸತ್ಯಣ್ಣ ಅವರು ಆಗಮಿಸಿದ್ರು ಬಸ್ಸುಗಳು ಚಾಲನೆ ನೀಡೋದಕ್ಕೆ. ಹಾಗೆಯೇ ಕೆಲವು ತಿಂಗಳ ಮೊದಲು ನಮ್ಮ ಎನ್ ಕುರುಬರಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಇಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಧನಸಹಾಯ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲ ಸೇರಿ ಕೋರಿದ್ರು. ಸೇರಿದಾಗ ಸತ್ಯಣ್ಣ ಅವರು ಮಾತು ಕೊಟ್ಟರು, ಆಯ್ತಪ್ಪ, ನೀವು ಹೆಂಗೆ ಹೇಳಿದ್ರೆ ದೇವಸ್ಥಾನಕ್ಕೆ ನಾನು ಏನು ಬೇಕಾದರೂ ಸಹಾಯ ಮಾಡ್ತೀನಿ, ನಾನು ನುಡ್ದಂತೆ ನಡ್ಕೊಳ್ತೇನೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅವರು 1 ಲಕ್ಷ ಅಮೌಂಟ್ ಹೇಳಿದ್ರು. ಆ ಅಮೌಂಟನ್ನು ಇವತ್ತು ಇಲ್ಲಿ ಬಸ್ಸುಗಳು ಚಾಲನೆ ಮಾಡಕ್ಕೆ ಬಂದು ನಮ್ಮ ಸತ್ಯಣ್ಣ ಅವರು, ಎನ್ ಕುರುಬರಹಳ್ಳಿ ಗ್ರಾಮಸ್ಥರಾದಂಥ ಮಾಜಿ ಅಧ್ಯಕ್ಷರು ಲಕ್ಷ್ಮೀಪತಣ್ಣ ಅವರು, ಎಲ್ಲ ಗ್ರಾಮಸ್ಥರಿಗೂ ಸೇರಿ ಅವರು ಆ ಅಮೌಂಟನ್ನು ನೀಡಿದ್ದಾರೆ. ಅವ್ರಿಗೆ ಮತ್ತು ನಮ್ಮ ಎಲ್ಲ ಸದಸ್ಯರಿಗೂ, ನಂಗ್ಲಿ ಗ್ರಾಮಸ್ಥರಿಗೂ ಹಾಗೂ ಎನ್ ಕುರುಬರಹಳ್ಳಿ ಗ್ರಾಮಸ್ಥರಿಗೂ ಇನ್ನು ಮುಂದಿನ ದಿನಗಳಲ್ಲಿ ಏನು ಬೇಕಾದರೂ ಧನ ಸಹಾಯ ಮಾಡ್ತೇನೆ ಅಂತ ಮಾತು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಇನ್ನ ಕೆಲವು ದೇವಸ್ಥಾನಗಳಿಗೆಲ್ಲ ಮಾತು ಕೊಟ್ಟಿದ್ದಾರೆ ಸತ್ಯಣ್ಣ ಅವರು. ಅದೇ ರೀತಿ ನುಡಿದಂತೆ ನಡ್ಕೊಂಡಿದ್ದಾರೆ. ನಂಗ್ಲಿಯಲ್ಲಿ ಕೂಡ, ಬೇರೆ ಕಡೆ ಎಲ್ಲ, ಬೇರೆ ಹಳ್ಳಿಗಳಲ್ಲಿ ಕೂಡ, ತಾಲೂಕಲ್ಲಿ ನಮ್ಮ ಒಡ್ಡಹಳ್ಳಿಯಲ್ಲಾಗ್ಲಿ, ನಂಗ್ಲಿಯಲ್ಲಾಗ್ಲಿ, ಮುಷ್ಟೂರು ಪಂಚಾಯತಿ ಆಗಲಿ, ಗಡ್ಡೂರು ಪಂಚಾಯತಿ ಆಗಲಿ, ಎಲ್ಲ ಪಂಚಾಯತಿಗಳಲ್ಲಿ ಕೂಡ ಆಗಮಿಸಿ ಅವರು ಎಲ್ರಿಗೂ ಧನ ಸಹಾಯ ಮಾಡ್ತಾ ಇದ್ದಾರೆ. ಅವರಿಂದ ಕೈಲಾದಷ್ಟು ಅವರು ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ದೇವರ ಆಶೀರ್ವಾದ ಸದಾ, ಆ ದೇವರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತ ನಾನು ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ನಂಗ್ಲಿಯಲ್ಲಿ ಕೂಡ ಫಸಲ್ಗಂಗಮ್ಮ ದೇವಸ್ಥಾನಕ್ಕೆ ಮಾತು ಕೊಟ್ಟಿದ್ರು, ಅದನ್ನು ನಡ್ಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇನ್ನ ಕೆಲವೊಂದೆಲ್ಲ ಹೇಳಿದ್ರು, ಅದೇ ಏನು ಏನು ಮಾತು ಕೊಟ್ಟಿದ್ರು ಅದನ್ನೆಲ್ಲ ನಡ್ಸ್ಕೊಂತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಮ್ಮ ಸದಸ್ಯರ ಪರವಾಗಿ, ನಮ್ಮ ಊರಿನವ್ರ ಪರವಾಗಿ, ಎನ್ ಕುರುಬರಹಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್.
ಈ ದಿನ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದ NRS ಸತ್ಯಣ್ಣವರು ಏನು ನಮ್ಮ ಗ್ರಾಮಕ್ಕೆ ಬಂದು ಈ ದಿನ ಬಸ್ ಚಾಲನೆಗಳು ಕೊಟ್ಟಿದ್ದಾರೆ. ಹಾಗೆಯೇ ದೇವಸ್ಥಾನ ಹತ್ರ ಬಂದು ಪಾಯ ಹಾಕಿದ್ವಿ, ಅದನ್ನು ಪರಿಸ್ಥಿತಿ ಅವಲೋಕಿಸಿ ಏನು ಮಾತು ಕೊಟ್ಟಿದ್ರೋ ಅದನ್ನು ಅವರು ಧನಸಹಾಯ ರೂಪದಲ್ಲಿ ನಡ್ಕೊಂಡಿದ್ದಾರೆ. ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಹಾಗೆಯೇ ಕೆಲವರು ಹೇಳ್ತಿರ್ತಾರೆ, ಸತ್ಯಣ್ಣವರು ಸಮಾಜ ಸೇವೆ ಮಾಡ್ತಾ ಇರೋದು ರಾಜಕೀಯಕ್ಕೋಸ್ಕರ ಅಂತ. ಅವ್ರು ನಮಗೆ ಗೊತ್ತು, ರಾಜಕೀಯ ಹಣೆಯಲ್ಲಿ ಬರೆದಿದ್ರೆ ಅದೇ ಬರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಎಲ್ರಿಗೂ ಬರುತ್ತೆ, ಬಡವನಿಗೂ ಬರುತ್ತೆ, ದುಡ್ಡಿರೋರ್ಗೂ ಬರುತ್ತೆ, ಅದು ಹೇಳೋಕ್ಕಾಗಲ್ಲ. ಅವರು ಬಡ ಕುಟುಂಬದಿಂದ ಬಂದು ಇವತ್ತೇನೋ ಒಂದು ಉನ್ನತ ಪೊಸಿಷನ್ ಅಲ್ಲಿ ಇದ್ದಾರೆ. ಅದರಿಂದ ಯಾರಿಗೋ ಬಡವ್ರಿಗೂ ದೇವಸ್ಥಾನಗಳಿಗೆ ಸಹಾಯ ಮಾಡ್ತಿದ್ದಾರೆ. ಹಣೆ ಬರದಲ್ಲಿ ಬರ್ದಿದ್ರೆ ಪ್ರತಿಯೊಬ್ಬರಿಗೂ ಬರುತ್ತೆ, ಬಡವನಿಗೂ ಬರುತ್ತೆ, ಹಣ ಇದ್ದವ್ರಿಗೂ ಬರುತ್ತೆ, ಇಲ್ದಿರೇ ಇರೋರ್ಗೂ ಬರುತ್ತೆ. ಅದರಿಂದ ಅವರು ಏನು ಉತ್ತಮ ಸಮಾಜ ಸೇವೆ ಮಾಡ್ತಿದ್ದಾರೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಇದಾಗ್ಲಿ ಅಂತ ಹೇಳ್ತಾ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ.
ಇಲ್ಲಿ ಸೇರಿರೋ ಉದ್ದೇಶ ಏನಂದ್ರೆ, ಮೊನ್ನೆ 4 ತಿಂಗಳು ಹಿಂದ್ಗಡೆ ಏನಾದ್ರು ಸತ್ಯನವ್ರು ಬಂದು ಕುರುಬರಹಳ್ಳಿ ಗ್ರಾಮಸ್ಥರಿಗೆ ಓಂ ಶಕ್ತಿ ದೇವಸ್ಥಾನ ಕಟ್ತಾ ಇದ್ರೆ ಬಂದಿದ್ರು. ಈ ಥರ ಸಹಾಯ ಕೇಳಿದ್ರು ಊರವರೆಲ್ಲ ಇದ್ಕೊಂಡು. ಸೊ ನಗರ ಸತ್ಯನ ಇದ್ಕೊಂಡು ನನ್ನಿಂದ ಆಗೋ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಬಂದು ಬಸ್ ಓಂ ಶಕ್ತಿ ಬಸ್ಸನ್ನು ಚಾಲನೆ ಕೊಟ್ಬಿಟ್ಟು 1 ಲಕ್ಷ ರೂಪಾಯಿ ಸಹಾಯಧನ ಮಾಡಿ ಅವ್ರು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಈ ಥರನೇ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಇದು ಮಾಡ್ತೀನಿ.